ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು Chinmay B.K. ನಾನೀಗ ಸರ್ವಜ್ಞನ ಕೆಲವು ಆಯ್ದ ತ್ರಿಪದಿಗಳನ್ನು ಹೇಳುತ್ತಿದ್ದೇನೆ. ಮೊದಲನೆಯದಾಗಿ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಎರಡನೆಯದಾಗಿ, ಕೊಟ್ಟು ಹುಟ್ಟಲಿಲ್ಲ ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವನ ಒಯ್ದರೆ ಶಿವನು ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಮೂರನೆಯದಾಗಿ, ಅಡಿಕೆ ಇಲ್ಲದ ವೀಳ್ಯ ಕಿಟಕಿ ಇಲ್ಲದ ಮನೆಯು ಒಡಕು ಬಾಯವಳ ಮನೆ ವಾರ್ತೆ ಎಣ್ಣೆಯ ಕುಡಿಕೆ ಅಡೆದಂತೆ ಸರ್ವಜ್ಞ. ನಾಲ್ಕನೆಯದಾಗಿ, ಕಣ್ಣು ನಾಲಿಗೆ ಮನವು ತನ್ನದೆಂದೆನಬೇಡ, ಅನ್ಯರನ್ನು ಕೊಂದರೇನ ಬೇಡ, ಇವು ಮೂರು ತನ್ನನ್ನೇ ಕೊಲ್ಲುವವು ಸರ್ವಜ್ಞ. ಐದನೆಯದಾಗಿ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯರು, ಗುರುವಿಂದ ಬಂಧುಗಳುಂಟೆ ಸರ್ವಜ್ಞ. ಆರನೆಯದಾಗಿ, ಎತ್ತು ಗಾಣ ಹೊತ್ತು ಸುತ್ತಿ ಬಂದರೆ ಏನು, ಚಿತ್ತದಲ್ಲಿ ಶಿವನ ನೆನೆದಡೆ ದೇಗುಲವ ಸುತ್ತಿ ಫಲವೇನು ಸರ್ವಜ್ಞ. ಏಳನೆಯದಾಗಿ, ಎಣ್ಣೆ ಬೆಣ್ಣೆಯ ಋಣವು, ಅನ್ನ ವಸ್ತ್ರದ ಋಣವು, ಹೊನ್ನು ಹೆಣ್ಣಿನ ಋಣವು ತೀರಿದ ಕ್ಷಣದಿ ಮಣ್ಣು ಪಾಲೆಂದು ಸರ್ವಜ್ಞ. ಎಂಟನೆಯದಾಗಿ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಆಳೂರು ಹದ್ದಿನಂತಿಕ್ಕು ಸರ್ವಜ್ಞ. ಒಂಬತ್ತನೆಯದಾಗಿ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು, ಇವು ಮೂರು ಶುದ್ಧ ವೈರಿಗಳು ಸರ್ವಜ್ಞ. ಹತ್ತನೆಯದಾಗಿ, ಆನೆ ಗಂಜಿಕೆ ಏಕೆ, ಶ್ವಾನಂಗೆ ಸದೆ ಏಕೆ, ದಾನಿಗೆ ದೀನತನವೇಕೆ, ಜ್ಞಾನಿಗೆ ಹೀನತನವೇಕೆ ಸರ್ವಜ್ಞ. ಹನ್ನೊಂದನೆಯದಾಗಿ, ಅನ್ನದಾನಗಳಿಂದ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ, ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ಹನ್ನೆರಡನೆಯದಾಗಿ, ಹಸಿವಿಲ್ಲ ದುಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗುಳುಣಬೇಡ, ವೈದ್ಯನ ಬೆಸಸಲೇಬೇಡ ಸರ್ವಜ್ಞ. ಹದಿಮೂರನೆಯದಾಗಿ, ಬೆಚ್ಚನ ಮನೆ ಇರಲು ವೆಚ್ಚಕ್ಕೆ ಹೊನ್ನಿಲು ವೆಚ್ಚಕ್ಕೆ ಹೊನ್ನಿರಲು ಇಚ್ಛೆಯ ನರಿವಸ ತೀರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಂದ ಸರ್ವಜ್ಞ. ಹದಿನಾಲ್ಕನೆಯದಾಗಿ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ರಾಟಿ ನಡೆದದಲ್ಲದೆ ದೇಶದಾಟವೇ ಕೆಡಗ ಸರ್ವಜ್ಞ. ಹದಿನೈದನೆಯದಾಗಿ, ಹಿರಿಯ ನಾನೆನಬೇಡ, ಗುರುವ ನಿಂದಿಸಬೇಡ, ಬರೆಯವರ ಕೂಡ ಹಾಗೆ ಬೇಡ, ಬಂಗಾರ ದೆರವು ಬೇಡೆಂದ ಸರ್ವಜ್ಞ. ಹದಿನಾರನೆಯದಾಗಿ, ಎಲ್ಲ ಬಲ್ಲವರಿಲ್ಲ ಬಲ್ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದರು ಇದ್ದು ಬಲವಿಲ್ಲ, ಸಾಹಿತ್ಯವೆಲ್ಲರಿಗಿಲ್ಲ ಸರ್ವಜ್ಞ. ಹದಿನೇಳನೆಯದಾಗಿ, ಅಕ್ಕರವು ಲೇಖಕ್ಕೆ ತರ್ಕತಾವಾದಕ್ಕಿ, ಮಿಕ್ಕ ಓದುಗಳು ತಿರುಪೆಗಿ, ಮೋಕ್ಷಕ್ಕೆ ಎರಡು ಅಕ್ಷರವಷ್ಟೇ ಸಾಕು ಸರ್ವಜ್ಞ. ಹದಿನೆಂಟನೆಯದಾಗಿ, ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗರು ಬಂದು ಎಳೆಯುವಾಗ ಹಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಹತ್ತೊಂಬತ್ತನೆಯದಾಗಿ, ಮೂರ್ಖನಿಗೆ ಬುದ್ಧಿಯನ್ನು ನೂರು ಕಾಲ ಪೇಳಿದರು ಗೋರ್ಕಲ್ಲ ಮೇಲ್ ಮಳೆಗರೆದರೆ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ಇಪ್ಪತ್ತನೆಯದಾಗಿ, ಸಿರಿಯು ಬಂದರ ಲೇಸು ತಿರದ ಜೌವನ ಲೇಸು, ಮರಣವಿಲ್ಲದ ಮಗಲೇಸು ಲಿಂಗಕ್ಕೆ ಶರಣವೇ ಲೇಸು ಸರ್ವಜ್ಞ. ಇಪ್ಪತ್ತೊಂದನೆಯದಾಗಿ ಮನ ಏನು ವನವೇನು ನೆನಹು ಇದ್ದರೆ ಸಾಕು, ಮನ ಮುಟ್ಟಿ ಶಿವನ ನೆನೆದವನು ಬೆಟ್ಟದ ಕೊನೆಯಲ್ಲಿದ್ದರೇನು ಸರ್ವಜ್ಞ. ಇಪ್ಪತ್ತೆರಡನೆಯದಾಗಿ ಕಿವಿಗೆ ಗಾನವು ಲೇಸು, ಕವಿಗೆ ನವರಸ ಲೇಸು, ಭವ ಬಂಧ ಕಳೆವ ಗುರು ಲೇಸು, ಮುಕ್ತಿಗೆ ಶಿವಮಂತ್ರ ಲೇಸು ಸರ್ವಜ್ಞ. ಇಪ್ಪತ್ಮೂರನೆಯದಾಗಿ ಜ್ಞಾನದಿಂ ಮೇಲಿಲ್ಲ ಹೀನನಿಂ ಕೀಳಲಿಲ್ಲ ಕೀಳಿಲ್ಲ, ಭಾನುವಿಗಿಂತ ಅಧಿಕ ಬೆಳಕಿಲ್ಲ, ಜ್ಞಾನ ಜಗದೊಳಗೆ ಜ್ಞಾನವೇ ಮಿಗಿಲು ಸರ್ವಜ್ಞ. ಇಪ್ಪತ್ನಾಲ್ಕನೆಯದಾಗಿ ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತಿ ಸರ್ವಜ್ಞ. ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು ದಿಕ್ಕಿಲ್ಲದವನ ಸಂಸಾರ ಕಳ್ಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ. ಧನ್ಯವಾದಗಳು.